ಹಾಯ್ ನಮಸ್ಕಾರ. ನಾನಿವತ್ತು ಒಂದು ಒಳ್ಳೆ ಡಿಶ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಏನು ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಗೊತ್ತಾಗುತ್ತೆ. ನಾನು ತರಕ್ಕೆ ಬಂದಿರೋ ಐಟಮ್ ನೋಡಿ ಇವರೇ. ಎಲ್ರಿಗೂ 2 ಕಾಲಾದರೆ ಇವರಿಗೆ 10 ಕಾಲು ಇರುತ್ತೆ. ಗೊತ್ತಾಗಿರ್ಬೇಕಲ್ವಾ, ನಾನಿವತ್ತು ನಳ್ಳಿ ಸೂಪ್ ಮಾಡ್ತಾ ಇದ್ದೀನಿ. ಅದಕ್ಕೆ ಫ್ರೆಶ್ ಆಗಿರೋ ನಳ್ಳಿ ನಮ್ಮ ಶ್ರೀರಂಗಪಟ್ಟಣ ಹೊಳೆ ಹತ್ರ ಸಿಗುತ್ತೆ. 1 kgಗೆ 120 ರುಪೀಸ್ ಇರುತ್ತೆ. ಚೀಪ್ ಅಂಡ್ ಬೆಸ್ಟಲ್ಲಿ ಸಿಗುತ್ತೆ. ಹೆಂಗೋ ಸೂಪ್ ಅಂತೂ ಹಾಗೆ ಆಗುತ್ತೆ. ಒಂದ್ 5 ನಿಮಿಷ ಕಾರಲ್ಲಿ ಆಟಾಡ್ಲಿ ಅಂತ ಬಿಟ್ಟಿದ್ದೆ. ಈ ಚಳಿಗಾಲಕ್ಕೆ ಈ ಸೂಪ್ ಅಂತೂ ತುಂಬಾ ಒಳ್ಳೆಯದು.
ಗದ್ದೆ ನಳ್ಳಿಲಿ ಸೂಪ್ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಳ್ಳಿಲಿ ಸೂಪ್ ನೋಡಿ, ನಮ್ಮ ಕಡೆ ಈ ತರ ಗದ್ದೆಯಲ್ಲಿ ನಳ್ಳಿ ಸಿಗುತ್ತೆ. ಈ ನಳ್ಳಿಯಿಂದ ಸೂಪ್ ಮಾಡ್ತಾ ಇದ್ದೀನಿ. ಈ ಸೂಪು ಕೋಲ್ಡು, ಕಫ ಮತ್ತೆ ನೆಗಡಿಗೆಲ್ಲ ತುಂಬಾ ಒಳ್ಳೇದು. ಇದನ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಈ ನಳ್ಳಿನ ಸ್ವಲ್ಪ ಕಲ್ಲುಪ್ಪು ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು. 2ರಿಂದ 3 ಸರಿ ವಾಶ್ ಮಾಡ್ಕೋಬೇಕು. ಈಗ ಕಲ್ಲುಪ್ಪು ಹಾಕಿ ತುಂಬಾ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಫಿಶ್ಶು ನಳ್ಳಿ ಏನೇ ಇದ್ರೂ ಕಲ್ಲುಪ್ಪು ಹಾಕಿ 2-3 ಸರಿ ವಾಶ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಮಟನ್ ಚಿಕನ್ ರೇಟ್ ಎಲ್ಲ ಕೇಳಿದ್ರೆ ನಳ್ಳಿನೇ ಬೆಟರ್ ಅನ್ಸುತ್ತೆ. ಮಟನ್ ಅಂತೂ 700 ಆಗ್ಬಿಟ್ಟಿದೆ. ತುಂಬಾ ಜನ ನಳ್ಳಿ ಮಾಡೋದು ಕಷ್ಟ ಅಂತ ತಿಳ್ಕೊಂಡಿರ್ತಾರೆ.
ನಳ್ಳಿ ಸೂಪ್ನ ಮಾಡೋದಕ್ಕೆ 2 ಮೀಡಿಯಂ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5 ಸ್ಪೂನು ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಒಂದು 4ರಿಂದ 5 ಲವಂಗ, ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ. ಶುಂಠಿನ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಪೂರ್ತಿ ಪೇಸ್ಟ್ ಮಾಡ್ಕೋಬೇಕು. ಮತ್ತೆ ಒಗ್ಗರಣೆಗೆ 2 ಹಸಿಮೆಣಸಿಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಕೋಬೇಕು. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಹಸಿಮೆಣಸಿಕಾಯಿ, ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಹಸಿಮೆಣಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಆನಿಯನ್ ಕೂಡ ಫ್ರೈ ಮಾಡ್ಕೋಬೇಕು. ಪೆಪ್ಪರು ಹಾಕಿರ್ತೀವಿ, ಅದರಿಂದ 1 ಇಲ್ಲ 2 ಹಸಿಮೆಣಸಿಕಾಯಿ ಮಾತ್ರ ಯೂಸ್ ಮಾಡಬೇಕು. ತುಂಬಾ ಖಾರ ಆದ್ರೂ ಚೆನ್ನಾಗಿರಲ್ಲ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು.
ಈ ಸೂಪ್ನ ನೀವು ವೈಟ್ ರೈಸ್ಗೂ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಟೊಮೊಟೊ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನಾನು ತುಂಬಾ ನಾನ್ ವೆಜ್ ಹೋಟೆಲಲ್ಲಿ ನೋಡಿದ್ದೀನಿ, ನಳ್ಳಿ ಸೂಪ್ ಎಲ್ಲೂ ಸಿಗಲ್ಲ. ಕಾಲ್ ಸೂಪ್ ಕೇಳ್ತಾರೆ, ನಳ್ಳಿ ಸೂಪ್.
ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಮಾತ್ರ ಜಾಸ್ತಿ ಹಾಕ್ಬೇಡಿ, ನಳ್ಳಿಲೇ ಸ್ವಲ್ಪ ಉಪ್ಪು ಇರುತ್ತೆ. ಸ್ವಲ್ಪ ಇದು ಒಂದು 5 ನಿಮಿಷ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಒಳಗಡೆ ಹಾಕ್ಬೇಕು. 5 ನಿಮಿಷ ಫ್ರೈ ಆದ ತಕ್ಷಣ ನಾವು ರುಬ್ಬಿಟ್ಟಿರೋ ಮಸಾಲೆನ ಇದು ಮಾಡ್ಕೋಬೇಕು.
ನೋಡಿ, ಮಸಾಲೆ ಈ 10 ನಿಮಿಷ ಕುದಿಯಕ್ಕೆ ಬಿಡಬೇಕು. ನಳ್ಳಿ ಬೇಗ ಬೆಂದೋಗ್ಬಿಡುತ್ತೆ. ನಳ್ಳಿ ಫಿಶ್ ಎಲ್ಲ ಅಷ್ಟೇ 10 ಮಿನಿಟ್ಸಲ್ಲಿ ಬೆಂದೋಗ್ಬಿಡುತ್ತೆ. ನೀಟಾಗಿ ಕುದೀಲಿ, ಒಂದು 10 ಮಿನಿಟ್ಸ್ ಹಿಂಗೆ ಬಿಡಬೇಕು. ನಾನಿಲ್ಲಿ 1 ಲೀಟರಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ಒಂದು 2 ಲೀಟರ್ವರೆಗೂ ನೀರು ಹಾಕೋಬೋದು ಅರ್ಧ ಕೆಜಿ ನಳ್ಳಿಗೆ. 2 ಲೀಟ್ರ್ ನೀರು ಹಾಕಿದ್ರೂ ಏನು ವ್ಯತ್ಯಾಸ ಆಗಲ್ಲ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. 10 ನಿಮಿಷ ಕುದಿಯೋಕೆ ಇಟ್ಬಿಡಿ. 10 ಮಿನಿಟ್ಸ್ ಆದಮೇಲೆ ಇದು ಸ್ಮೆಲ್ಲು ಚೆನ್ನಾಗಿ ಬರ್ತಿರುತ್ತೆ, ಅವಾಗ ಓಪನ್ ಮಾಡಿ ನೋಡಬೇಕು. ಇದನ್ನ ವೈಟ್ ರೈಸ್ ಜೊತೆ ಬೇಕಾದರೂ ಯೂಸ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ.
ನೆಕ್ಸ್ಟು ಈ ಚಾನಲಲ್ಲಿ ನಿಮಗೆ ಯಾವ ಅಡುಗೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಪ್ಲೀಸ್, ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.
15 ನಿಮಿಷ ಆದಮೇಲೆ ರೆಡಿ ಇರುತ್ತೆ. ಮತ್ತು ನಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ.
ನನಗೆ ವಿಡಿಯೋ ಇನ್ನೂ ಅಷ್ಟು ಎಡಿಟ್ ಮಾಡೋಕ್ಕೆ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ?
15 ನಿಮಿಷದಲ್ಲಿ ನಳ್ಳಿ ಸೂಪು, ಗದ್ದೆ ನಳ್ಳಿ ಸೂಪು ರೆಡಿ ಇದೆ. ನೋಡಿ ಯಾವ ಥರ ಬಂದಿದೆ ಅಂತ. ಮತ್ತು ಈ ಲೆವೆಲಲ್ಲಿ ಇರಬೇಕು, ನೀರು ಜಾಸ್ತಿನೂ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು. ಅರ್ಧ ಕೆಜಿ ನಳ್ಳಿಗೆ ನೀವು 1 ಲೀಟ್ರ್ ನೀರು ಹಾಕೊಂಡ್ರೆ ಕರೆಕ್ಟಾಗಿರುತ್ತೆ. ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕಿ ಸರ್ವ್ ಮಾಡಿಕೊಡಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. Thank you so much.
ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದ್ಕೊಂಡು 3 ವರ್ಷ 4 ವರ್ಷ ಆಯಿತು, ಈಗ ಓಪನ್ ಮಾಡಿದ್ದೀನಿ. ನನ್ನ ಹೋಟೆಲ್ ಕೆಲಸದಲ್ಲಿ ವಿಡಿಯೋಸ್ ಮಾಡಿ ಎಡಿಟ್ ಮಾಡಿ ಹಾಕ್ತಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಇಷ್ಟ ಆದರೂ ಕಮೆಂಟ್ ಮಾಡಿ. ಮತ್ತು ಫ್ರೀ ಮಾಡಿಕೊಂಡು ಒಂದ್ಸರಿ ನಮ್ಮ ಹೋಟೆಲಿಗೆ ಬಂದು ನಾವು ಮಾಡೋ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಗೋಡಂಬಿ ಚಿಕನ್ನ ಟೇಸ್ಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮಂಡ್ಯ ಅಲ್ಲದೆ ಬೇರೆ ಊರವ್ರಿಗೆ ನಾನು ಹೇಳೋದೊಂದೇ, ನೀವು ಒರಿಜಿನಲ್ ನಾಟಿ ಐಟಮ್ಸ್ ಏನಾದರೂ ತಿನ್ನಬೇಕು, ಟೇಸ್ಟ್ ನೋಡಬೇಕು ಅಂದರೆ ದಯವಿಟ್ಟು ನೀವು ಮಂಡ್ಯಗೆ ಬರಬೇಕು. ಮಂಡ್ಯದಲ್ಲಿ ತುಂಬ ವೆರೈಟಿ ಹೋಟೆಲ್ಗಳಿದೆ, ಅದರಲ್ಲಿ ಗಿರೀಶ್ ಬಿರಿಯಾನಿನೂ ಒಂದು. ಎಲ್ಲ ಕಡೆಗಿಂತ ಮಂಡ್ಯದಲ್ಲಿ ಒಳ್ಳೆ ನಾಟಿ ಮಟನ್ ಸಿಗುತ್ತೆ, ನಾಟಿ ಕೋಳಿ ಸಿಗುತ್ತೆ. ಬೇರೆ ಕಡೆಗಿಂತ ಇಲ್ಲಿ ಮಟನ್ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಮಂಡ್ಯಕ್ಕೆ ಬನ್ನಿ, ಎಲ್ಲ ಹೋಟೆಲಲ್ಲೂ ವೆರೈಟಿ ವೆರೈಟಿ ಡಿಶಸ್ನ ಟ್ರೈ ಮಾಡಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.